ದೇವರು ಕಾಣಂಗಿಲ್ಲ, ಗುರು ಕಾಣಿಸ್ತಾನೆ. ಕಾಣದೇ ಇರುವ ದೇವರನ್ನು ನಾವು ಕಾಣಬೇಕು ಅಂದ್ರೆ ಮೊದಲು ಕಾಣುವ ದೇವರ ಕಡೆಗೆ ಹೋಗ್ರಿ ಅಂತ ಹೇಳ್ತಾರೆ ಅಲ್ಲಮ ಪ್ರಭುದೇವರು. ಕಾಣುವ ದೇವರು ಅಂದ್ರೆ ಗುರು, ಕಾಣದೇ ಇರುವ ದೇವರು ಅಂದ್ರೆ ಭಗವಂತ. ಆ ಕಾಣದೇ ಇರುವ ಭಗವಂತನನ್ನು ಕಾಣಬೇಕಾಗಿತ್ತು ಅಂದ್ರೆ ಮೊದಲು ಕಾಣುವ ಭಗವಂತನಾದ ಗುರುವಿನ ಬಳಿಗೆ ನಾವು ಹೋದ್ವಿ ಅಂದ್ರೆ ಅವ ಕಾಣದೇ ಇರುವ ದೇವರನ್ನು ತೋರಿಸುವ ಕಾಣುವ ಉಪಾಯವನ್ನು ನಮಗೆ ಹೇಳಿಕೊಡ್ತಾನೆ. ಅಂತರಂಗವನ್ನು ಹೆಂಗೆ ಪ್ರವೇಶ ಮಾಡಬೇಕು, ಯಾವ್ಯಾವ ಸಾಧನೆಯನ್ನು ಮಾಡಬೇಕು ಅಂತ ನಮಗೆ ಕಲಿಸಿಕೊಡೋದ್ರ ಜೊತೆಗೆ ಅದಕ್ಕೆ ಸಾಧಕವಾಗಿರುವಂತಹ ದೀಕ್ಷೆಯನ್ನು ಕೂಡ ಕೊಟ್ಟು ಲಿಂಗವನ್ನು ಅನುಗ್ರಹಿಸ್ತಾನೆ. ಈ ಲಿಂಗವನ್ನು ಹಿಡ್ಕೊಂಡು ನೀನು ಪೂಜೆಯನ್ನು ಮಾಡ್ತಾ ಮಾಡ್ತಾ ಉಪಾಸನೆಯನ್ನು ಮಾಡ್ತಾ ಸಾಗಿದೆ ಅಂದ್ರೆ ಈ ಲಿಂಗವೇ ನಿನ್ನ ಅಂತರಂಗದ ಕಡೆಗೆ ಕರ್ಕೊಂಡು ಹೋಗ್ತದ. ಅಂಗಯ್ಯದ ಲಿಂಗ ಅಂತರಂಗವನ್ನು ಪರಿಚಯ ಮಾಡಿಕೊಟ್ಟು ಆ ಪರಮಾತ್ಮನನ್ನು ಮುಟ್ಟಿಸ್ತದ ಅಂತ ಹೇಳಿ ಗುರು ಜ್ಞಾನೋಪದೇಶವನ್ನು ಮಾಡೋಣದರಿಂದ ಮೊದಲು ನಾವು ಗುರುವಿನ ಬಳಿಗೆ ಹೋಗಬೇಕು ಅಂತ ಹೇಳಿ ಎಲ್ಲ ಶಾಸ್ತ್ರಗಳು ಕೂಡ ಉಪದೇಶ ಮಾಡಿಕೊಂಡು ಬಂದಿದ್ದಾವೆ. ಅದಕ್ಕಾಗಿ ನಿಮಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಒಂದು ತಿಂಗಳ ಪರ್ಯಂತ ವಿವೇಕಾನಂದ ದೇವರು ಉತ್ತಮ ಕಾರ್ಯವನ್ನು ಈ ಭಾಗದಲ್ಲಿ ಮಾಡಿದವರಾಗಿದ್ದಾರೆ. ನಿಮಗೆ ರುದ್ರಾಕ್ಷಿ ಹಾಕ್ಕೊಳ್ಳೋಕೆ ಹೇಳ್ಯಾರ, ವಿಭೂತಿ ಹಚ್ಕೊಳ್ಳಿಕ್ಕೆ ಹೇಳ್ಯಾರ, ಒಳ್ಳೆಯ ಶ್ರವಣ ಮಾಡಬೇಕು ಅಂತ ಹೇಳ್ಯಾರ, ಗುರುಗಳು ಬಂದಾಗ ಹೆಂಗಿರಬೇಕು ಅನ್ನೋದನ್ನು ಹೇಳ್ಕೊಟ್ಟಾರ. ಶಾಲೆ ಶಾಲೆ ತಿರುಗಿ ಮಕ್ಕಳಿಗೂ ಕೂಡ ಉತ್ತಮವಾಗಿರುವಂತಹ ಜ್ಞಾನಬೋಧೆಯನ್ನು ನೀಡೋದರ ಮೂಲಕ ಈ ಭಾಗದಲ್ಲಿ ಬಹಳ ದೊಡ್ಡ ಧರ್ಮ ಜಾಗೃತಿಯನ್ನು ಮಾಡಿದ ಕೀರ್ತಿ ನಮ್ಮ ಡಾಕ್ಟರ್ ವಿವೇಕಾನಂದ ದೇವರಿಗೆ ಸಲ್ಲಬೇಕಾಗಿರುವಂತಹದ್ದು. ವಿವೇಕಾನಂದ ದೇವರು ಅಂದ್ರೆ ಹೆಸರಿಗೆ ತಕ್ಕಂಗೆ ವಿವೇಕಾನಂದ್ರ ಅದಾರ ಅವರು. ವಿವೇಕ ಅಂದ್ರೆ ಜ್ಞಾನ, ಆನಂದ ಅಂದರೆ ಸಂತೋಷ. ಜ್ಞಾನದೊಳಗೆ ಯಾವಾಗಲೂ ಯಾರು ಸಂತೋಷ ಪಡ್ತಾರೋ ಅವರೇ ವಿವೇಕಾನಂದರು. ಕೇವಲ ತಮ್ಮ ಜ್ಞಾನದೊಳಗೆ ಅಷ್ಟೇ ಅಲ್ಲ, ತಮ್ಮ ಜ್ಞಾನದೊಳಗೆ ತಾವು ಸಂತೋಷ ಪಡೋದರ ಜೊತೆಗೆ ತಮ್ಮಲ್ಲಿರೋ ಜ್ಞಾನವನ್ನು ಎಲ್ಲರಿಗೂ ಹಂಚೋದರಲ್ಲೂ ಕೂಡ ಯಾರು ಸಂತೋಷ ಪಡ್ತಾರೋ ಅವರು ವಿವೇಕಾನಂದ ದೇವರು ಅಂತ ಕರೆಸಿಕೊಳ್ತಾರೆ. ಆ ಹಿನ್ನೆಲೆಯಲ್ಲಿ ತಮ್ಮ ಹೆಸರಿಗೆ ತಕ್ಕ ಕಾರ್ಯವನ್ನು ಇವತ್ತು ವಿವೇಕಾನಂದ ದೇವರು ಇಲ್ಲಿ ಮಾಡಿದ್ದಾರೆ. ಇದರ ಮುಂದುವರೆದ ಭಾಗವಾಗಿ ನಾವು ಅವರಿಗೆ ಮೊದಲಿಂದ ಹೇಳ್ಕೋತ ಬಂದಿದ್ದೀವಿ. ಏನು ಅಂದ್ರೆ, ಅನಂತಪುರದೊಳಗೆ ಒಂದು ಲಿಂಗ ದೀಕ್ಷೆ ಕಾರ್ಯಕ್ರಮವನ್ನು ಇಡಬೇಕು, ಊರಿನವರು ಎಲ್ಲರಿಗೂ ಲಿಂಗ ಕಟ್ಟಬೇಕು, ಎಲ್ಲರ ಕೊಳ್ಳಾಗೂ ಲಿಂಗ ಬರಬೇಕು. ಬರ್ಬೇಕಾ ಬರಬಾರ್ದ? ಎಲ್ಲರೂ ತಗೊಳ್ತೀರಿ?
ಹಾಂ, ಇದ್ರ ಸಲುವಾಗೇನೆ ಆ್ಯಕ್ಚುಲಿ ನಾವು ಅನಂತಪುರಕ್ಕೆ ಬರೋದಕ್ಕೆ ನಿಮ್ಮ ಕಾರ್ಯಕ್ರಮಕ್ಕೆ ಬಂದೀವಿ ಸರಿ, ವಿವೇಕಾನಂದರು ಹೇಳಿ ಹೇಳಿ ಬಂದದ್ದು ಹೇಳಿದ್ದಕ್ಕೆ ಬಂದೀವಿ ಸರಿ, ಹಿಂದೆ ನೀವು ಭಾಳ ಚಲೋ ಸೇವಾ ಮಾಡಿರಿ ಅದಕ್ಕೆ ಬಂದೀವಿ ಸರಿ, ಅದೆಲ್ಲದರ ಜೊತೆಗೆ ಇನ್ನೊಂದು ಉದ್ದೇಶವನ್ನು ಇಟ್ಕೊಂಡು ನಾವು ಬಂದೀವಿ. ಏನು ಅಂದ್ರೆ, ಬರುವ ಜನವರಿ ಹದಿನಾಲ್ಕನೇ ತಾರೀಕಿನಿಂದ ಹಿಡ್ಕೊಂಡು ಮಾರ್ಚ್ ಒಂದನೇ ತಾರೀಕಿನವರೆಗೂ ಬೆಳಗಾವಿ ಜಿಲ್ಲಾ ತುಂಬ ಧರ್ಮ ಜಾಗೃತಿ ಯಾತ್ರೆಯನ್ನು ಜಗದ್ಗುರುಗಳವರು ಹಮ್ಮಿಕೊಳ್ಳೋರದಾರ. ಅಂದ್ರೆ ಕರದಲ್ಲಿ ಹೋಗೋದಲ್ಲ, ನಾವಾಗೇ ಹೋಗಿ ಧರ್ಮ ಜಾಗೃತಿಯನ್ನು ಮಾಡುವಂಥ ಒಂದು ವಿನೂತನವಾಗಿರುವಂಥ ಕಾರ್ಯಕ್ರಮವನ್ನು ನಾವು ಹಾಕ್ಕೊಳ್ಳೋರದೀವಿ. ಯಳೂರಲ್ಲಿ ವಿಶೇಷ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಆ ಧರ್ಮ ಜಾಗೃತಿ ಜಾತ್ರೆಯನ್ನು ಮಾಡಿ, ಯಾತ್ರೆಯನ್ನು ಮಾಡಿ ಆಮೇಲೆ ಆ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡು ಅದರ ಭಾಗವಾಗಿ ಈ ವರ್ಷ ಹೋದ ಸರಿ ಪಾದಯಾತ್ರೆ ಮಾಡುವಾಗ ನಾವು ಆ ಕಡೆಯಿಂದ ಆ ಕಡೆ ಹೋಗಿಬಿಟ್ಟಿದ್ವಿ. ಆದರೆ ಈ ಸರಿ ನಮಗೆ ಅತ್ಯಂತ ಪ್ರಿಯವಾಗಿರುವಂತಹ ಅನಂತಪುರವನ್ನು ಬಿಟ್ಟು ಹೋಗುವಂಥ ಮನಸ್ಸು ನಮಗಿಲ್ಲ. ಅದಕ್ಕಾಗಿ ಬೆಳಗಾವಿ ಜಿಲ್ಲೆಯ ಪ್ರಮುಖ ಗ್ರಾಮಗಳಲ್ಲಿ, ಪ್ರಮುಖ ಪಟ್ಟಣಗಳಲ್ಲಿ ನಾವು ಐನಾ ಈ ಅನಂತಪುರವನ್ನು ಕೂಡ ಆಯ್ಕೆ ಮಾಡಿಕೊಂಡು ಐದು ದಿವಸ ಇಲ್ಲಿ ಪ್ರವಚನವನ್ನು ಹಚ್ಚಿ ಕೊನೆಯ ದಿವಸ ಜಗದ್ಗುರುಗಳವರೇ ಇಲ್ಲಿಗೆ ಬಂದು ಒಂದು ದಿವಸ ಇಲ್ಲೇ ಮುಕ್ಕಾಂ ಮಾಡಿ ಮರುದಿವಸ ನಿಮ್ಮೆಲ್ಲರಿಗೂ ಕೂಡ ಲಿಂಗ ದೀಕ್ಷೆಯನ್ನು ಮಾಡಿಸುವಂಥ ಒಂದು ಕಾರ್ಯಕ್ರಮವನ್ನು ಬಹುತೇಕ ಫೆಬ್ರವರಿ ಮೂರನೇ ವಾರದೊಳಗೆ ನಿಮ್ಮನ್ನೆಲ್ಲ ಕರೆದ ಒಂದು ಡೇಟ್ ನಿಗದಿ ಮಾಡಿಕೊಂಡು ನಾವು ಅದ್ರದ್ದೊಂದು ಚಾರ್ಟ್ ರೆಡಿ ಮಾಡಾಕತ್ತೀವಿ. ಯಾವ್ಯಾವ ಊರೊಳಗೆ ಯಾವ್ಯಾವ ಡೇಟಿಗೆ ಹೋಗ್ತೀವಿ ಅನ್ನೋದನ್ನು ಪ್ರತಿ ಊರೊಳಗೂ ಐದು ದಿವಸ ಮೊದಲು ಪ್ರವಚನ ಹಚ್ತೀವಿ. ನಾಲ್ಕನೇ ದಿವ್ಸಕ್ಕೆ ನಾವು ಬರ್ತೀವಿ. ಐದನೇ ದಿವ್ಸಕ್ಕೆ ಎಲ್ಲರಿಗೂ ಲಿಂಗ ದೀಕ್ಷೆಯನ್ನು ಕೊಟ್ಟು ಲಿಂಗಧಾರಣೆಯನ್ನು ಮಾಡಿಸಿ ಹೆಂಗಿರ್ಬೇಕು ನಾವೆಲ್ಲ ಅನ್ನೋದನ್ನು ಧರ್ಮ ಜಾಗೃತಿಯ ಯಾತ್ರೆ ಮಾಡುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಹಾಕ್ಕೊಳ್ತಾ ಇದ್ದೀವಿ. ಅದನ್ನು ಮೊಟ್ಟ ಮೊದಲು ನಾವು ಎಲ್ಲಿಂದ ಚಾಲನೆ ಕೊಡಬೇಕು ಅಂದರೆ ಪ್ರಚಾರದ್ದು, ಆಮೇಲೆ ರೂಟ್ ಪ್ರಕಾರ ನಿಮ್ಮಲ್ಲಿಗೆ ಬರ್ತೀವಿ ನಾವು. ಇನ್ನೂ ಎಲ್ಲೂ ಇದನ್ನು ಹೇಳಿಲ್ಲ ನಾವು, ಇಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿವಿ ಅಂತ ಹೇಳಿ ಅದನ್ನು ಮೊಟ್ಟ ಮೊದಲು ಎಲ್ಲಿ ಹೇಳಾಕತ್ತೀವಿ ಅಂದ್ರೆ ಅನಂತಪುರದಾಗನ ಅದನ್ನು ಘೋಷಣೆ ಮಾಡಾಕತ್ತೀವಿ ನಾವು. ಅನಂತಪುರದಾಗನ ಘೋಷಣೆ ಮಾಡಾಕತ್ತೀವಿ. ಅದಕ್ಕೆ ಆ ಸಮಯದಲ್ಲಿ ಊರಿನ ಎಲ್ಲ ಜನರು ಕೂಡ ಲಿಂಗ ದೀಕ್ಷೆಯನ್ನು ಪಡ್ಕೊಳ್ಬೇಕು, ಲಿಂಗ ಧಾರಣೆಯನ್ನು ಮಾಡ್ಕೊಳ್ಬೇಕು, ಪ್ರತಿನಿತ್ಯ ಲಿಂಗ ಪೂಜೆ ಮಾಡುವಂತಹ ಸಂಸ್ಕಾರವನ್ನು ನೀವು ಪಡೆದುಕೊಳ್ಳಬೇಕು ಅನ್ನುವಂತಹ ಒಂದು ಪ್ರಬಲವಾಗಿರುವಂಥ ಇಚ್ಛೆ ಅದು ನಮ್ಮದಾಗ್ಯದ. ಅದಕ್ಕೆ ಅದನ್ನು ನಿಮಗೆಲ್ಲ ಒಂದು ಮಾತು ಹೇಳಿ ಹೋಗೋಣ ಅಂತ ತಿಳ್ಕೊಂಡು ಕೂಡ ಈ ಕಾರ್ಯಕ್ರಮಕ್ಕೆ ಜಗದ್ಗುರುಗಳು ಬಂದಿದ್ದಾರೆ ಅನ್ನುವಂಥದ್ದನ್ನು ಇಲ್ಲೇ ವ್ಯಕ್ತ ಮಾಡ್ತಾ, ಆ ಐದು ದಿವಸದ ಪೂರ್ವಭಾವಿ ಪ್ರವಚನವನ್ನು ಬೇರೆ ಬೇರೆ ಕಡೆಗೆ ನಾವು ಬೇರೆ ಬೇರೆದವ್ರನ್ನೆಲ್ಲರನ್ನೂ ಕಳಿಸ್ತೀವಿ, ಆದರೆ ಇಲ್ಲಿ ಮಾತ್ರ ವಿವೇಕಾನಂದ ದೇವ್ರನ್ನ ಫಿಕ್ಸ್ ಮಾಡ್ತೀವಿ ಅನ್ನುವಂಥದ್ದನ್ನು ಇಲ್ಲಿ ಹೇಳಿ ಪುನಃ ಅವರೇ ಮತ್ತಿದೆಲ್ಲ ಸಂಘಟನೆಯನ್ನು ಮಾಡಿ ಊರಿನ ಎಲ್ಲ ಭಕ್ತರಿಗೆ, ಈ ಭಾ ಊರಂದ್ರೆ ಒಂದೇ ಊರಂತಲ್ಲ, ಈ ಭಾಗದ ಎಲ್ಲ ಊರುಗಳು ಯಾವ್ಯಾವ ಊರದಾವ ಎಲ್ಲ ಊರುಗಳಿಗೂ ಕೂಡ ಸಂಘಟನೆಯನ್ನು ಮಾಡಿ ಲಿಂಗ ದೀಕ್ಷೆಯನ್ನು ಮಾಡುವಂತಹ ಲಿಂಗ ದೀಕ್ಷಾ ಅಭಿಯಾನ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ಳುವಂಥ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮದೆಲ್ಲರ ಸಹಕಾರ ಇರಬೇಕು, ನೀವೆಲ್ಲ ಕೂಡ್ಕೊಂಡು ಅದನ್ನು ಮಾಡಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡಮಾಡ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ಗುಡ್ಡಾಪುರದ ಶ್ರೀಗಳವರು ಬಂದಿದ್ದಾರೆ. ಭಾಳ ಮುಗ್ಧ ಸ್ವಾಮಿಗಳು, ಒಂದು ಆಡಿದರೆ ಹೆಚ್ಚು ಒಂದು ಆಡಿದರೆ ಕಡಿಮೆ ಅನ್ನುವಂತಹ ಸ್ವಭಾವ. ಗುಡ್ಡಾಪುರದ ದಾನಮ್ಮನ ಗುರುವಿನ ಮಠ ಅದು. ಆ ಮಠದ ಶ್ರೀಗಳವರು ಕೂಡ ಆಗಮಿಸಿ ಈ ಭಾಗದಲ್ಲಿ ಯಾವಾಗಲೂ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಮೌನ ಉಪಸ್ಥಿತಿಯ ಮೂಲಕ ಸಾಕಷ್ಟು ಜನಪ್ರೇಮವನ್ನು ಗಳಿಸಿಕೊಂಡವರಾಗಿದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ನಮ್ಮ ಸಂಕದ ಶ್ರೀಗಳವರು ಕೂಡ ಆಗಮಿಸಿದ್ದಾರೆ. ಅವರು ಈ ಭಾಗದಲ್ಲಿ ಸಾಕಷ್ಟು ತಮ್ಮದೇ ಆಗಿರುವಂತಹ ಕಾರ್ಯಗಳ ಮೂಲಕ ಒಂದೊಂದೇ ಹೆಜ್ಜೆಯನ್ನು ಇಡ್ತಾ ಜನಪ್ರೇಮವನ್ನು, ಜನಾನುರಾಗವನ್ನು ಗಳಿಸಿಕೊಳ್ತಾ ಇದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ನಮ್ಮ ಜೈನಾಪುರದ ಶ್ರೀಗಳು ಬಂದಾರೆ. ನಿಮಗೆಲ್ಲ ಗೊತ್ತಿರಬೇಕು, ಕಳೆದ ಅನೇಕ ವರ್ಷಗಳಿಂದ ಶ್ರೀಶೈಲದೊಳಗೆ ಶ್ರಾವಣ ಮಾಸದ ಪುರಾಣ, ಮಹಾಪೂಜೆಯಲ್ಲಿ ಮಾರ್ಗದರ್ಶನ ಇವೆಲ್ಲವುಗಳನ್ನು ನೆರವೇರಿಸಿಕೊಂಡು ಬಂದಿರುವಂಥ ಅಪರೂಪದ ಶ್ರೀಗಳು ಅಂದ್ರೆ ಅದು ನಮ್ಮ ಜೈನಾಪುರದ ಶ್ರೀಗಳು. ಪೀಠದ ಯಾವುದೇ ಸೇವೆಯಲ್ಲಿ ಅವರು ಜೊತೆಗೆ ಇದ್ದು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಈ ಐವತ್ತು ದಿನದ ಏನು ಕಾರ್ಯಕ್ರಮದ ಅದಲ್ಲ, ಅದರೊಳಗೆ ಅವರು ಕೂಡ ಜೊತೆಗಿರ್ತಾರೆ ಅನ್ನುವಂಥದ್ದನ್ನು ಇಲ್ಲಿ ಉಲ್ಲೇಖ ಮಾಡ್ತಾ ನಮ್ಮ ಗುಡ್ಡಾಪುರ ಸ್ವಾಮಿಗಳು ಇರಬೇಕು ಒಂದು ಐವತ್ತು ದಿವಸ, ನಮ್ಮ ಸಂಘದ ಶ್ರೀಗಳವರು ಕೂಡ ಇರಬೇಕು. ಎಲ್ಲರೂ ಕೂಡ್ಕೊಂಡು ಮಾಡುವಂಥ ಧರ್ಮ ಕಾರ್ಯ ಇದೇನು ಬೇರೆ ಏನೂ ಅಲ್ಲ. ಭಕ್ತರಿಗೆ ಸಂಸ್ಕಾರವನ್ನು ಕೊಡೋದು, ಧರ್ಮವನ್ನು ಜಾಗೃತಿ ಮಾಡೋದು, ಧರ್ಮವನ್ನು ಪ್ರಸಾರ ಮಾಡೋದು, ಅದಕ್ಕೆ ಎಲ್ಲರೂ ಕೂಡ ಇರಬೇಕು ಅನ್ನುವಂಥದ್ದನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ ವಿವೇಕಾನಂದ ದೇವರಿಗೂ ಕೂಡ ಅನಂತ ಸನ್ಮಂಗಲಗಳನ್ನು ಹಾರೈಸಿ ಇದೇ ರೀತಿ ಅವರ ಜ್ಞಾನದ ದಿಗ್ವಿಜಯ ಎಲ್ಲ ಕಡೆಗೂ ಸಾಕ್ತಾ ಅವರು ಇನ್ನೂ ಹೆಚ್ಚು ಪ್ರಚಾರ ಪ್ರಸಾರವನ್ನು ಪಡ್ಕೊಂಡು ಹೆಸರುವಾಸಿಗಳಾಗಲಿ ಅಂತ ತಿಳ್ಕೊಂಡು ಅವರಿಗೂ ಕೂಡ ಹಾರೈಸಿ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಅಪರೋಕ್ಷವಾಗಿ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಎಲ್ಲ ಸದ್ಭಕ್ತರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ, ಇವತ್ತು ನಮ್ಮ ಸಮಾಜ ಒಂದಾಗಬೇಕಾಗಿರುವಂಥ ಬಹಳ ಅವಶ್ಯಕತೆ ಅದ. ನಾವು ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಇಟ್ಕೊಂಡು ಏನೇನೋ ಮನಸ್ಸಿನೊಳಗೆ ಕಲ್ಪನೆ ಮಾಡಿಕೊಂಡು ನಾವು ಸಂಕುಚಿತವಾಗ್ತಾ ಆಗ್ತಾ ಹೋಗ್ತಾ ಇದ್ದೀವಿ, ಕೌಲು ದಾರಿಯಲ್ಲಿ ಸಾಗ್ತಾ ಇದ್ದೇವೆ. ಅವ್ರು ಬೇರೆ, ಇವ್ರು ಬೇರೆ, ಆ ಗುಂಪು ಬೇರೆ, ಈ ಗುಂಪು ಬೇರೆ, ಇಂಥ ಅನೇಕ ಒಡಕುಗಳನ್ನು ಹುಟ್ಟಿಸಿಕೊಂಡು ನಾವು ನಮ್ಮನ್ನು ಸಣ್ಣವ್ರು ಮಾಡ್ಕೊಳಕತ್ತೀವಿ. ಅದು ಒಳ್ಳೆಯದಲ್ಲ. ಅದಕ್ಕೆ ನಾವೆಲ್ಲರೂ ಒಂದು. ನಾವು ಮೇಲಿನ ಮೇಲೆ ಹೇಳ್ತಾ ಇರ್ತೀವಿ, ಏನು ಅಂದ್ರೆ ವೀರಶೈವ ಲಿಂಗಾಯತರೇ ನಾವೆಲ್ಲ ಒಂದು, ವಿಶ್ವವೇ ನಮ್ಮ ಬಂಧು ಅನ್ನುವಂಥ ಮಾತನ್ನು ಹೇಳ್ತಾ ಇರ್ತೀವಿ. ಆ ಉದಾರವಾಗಿರುವಂಥ ಉದಾತ್ತವಾಗಿರುವಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ನಾವೆಲ್ಲ ಒಂದಾಗಬೇಕಾಗಿದೆ. ಈಗ ಜಾತಿ ಗಣತಿ ಶುರುವಾಗ್ತಾ ಇದೆ, ರಾಜ್ಯ ಸರ್ಕಾರ ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇಂಥದ್ರಲ್ಲಿ ನಾವೆಲ್ಲ ಅಕಸ್ಮಾತ್ ಗಟ್ಟಿಯಾದ ನಿಲುವನ್ನು ಹೊಂದದೇ ಹೋದರೆ ನಮ್ಮ ಸಂಖ್ಯೆ ಬಹಳಷ್ಟು ಕಡಿಮೆಯಾಗಿ ನಾವು ರಾಜ್ಯದಲ್ಲಿ ಅಲ್ಪಸಂಖ್ಯಾತರಾಗುವಂಥ ಪರಿಸ್ಥಿತಿಗೆ ಬರ್ತೀವಿ. ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಆ ದೃಷ್ಟಿಯನ್ನು ಇಟ್ಕೊಂಡು ನಾವೆಲ್ಲ ಸ್ವಲ್ಪ ಚಿಂತನೆ ಮಾಡಿ ಎಲ್ಲ ದೃಷ್ಟಿಯಿಂದಲೂ ನಾವು ಒಂದಾಗಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಸಾಗೋಣ ಅನ್ನುವಂಥ ಕರೆಯನ್ನು ನಿಮ್ಮೆಲ್ಲರಿಗೆ ಕೊಡಮಾಡ್ತಾ, ನಿಮ್ಮೆಲ್ಲರಿಗೂ ಕೂಡ ಜಗದ್ಗುರು ಪಂಚಾಚಾರ್ಯರು, ಶ್ರೀಶೈಲ ಪೀಠದ ಎಲ್ಲ ಜಗದ್ಗುರುಗಳು, ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರು, ಬಸವಾದಿ ಶಿವಶರಣರು ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯಗಳನ್ನು, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಗಳನ್ನು ಕರುಣಿಸಿ ಕಾಪಾಡಲಿ ಹಾಗೆ ಅಂತ ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ.